ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಯೂನಿವರ್ಸಲ್ ಎನರ್ಜಿಯನ್ನ ಹೀರ್ಕೊಳ್ತಕ್ಕಂತಹ ವಸ್ತುಗಳನ್ನ ಮನೆಯಲ್ಲಿ ಇಡೋದ್ರಿಂದ ಮತ್ತು ಆ ರೀತಿಯಾಗಿ ಇಡ್ತಕ್ಕಂಥ ವಸ್ತುಗಳು ಯಾವುವು, ಇಡೋದ್ರಿಂದ ಏನ್ ಲಾಭ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾಕೆಂದ್ರೆ ಎಷ್ಟೋ ಜನ ಸರಳವಾಗಿ, ಸಾಮಾನ್ಯವಾಗಿ, ವಿಶೇಷವಾಗಿ ಯೂನಿವರ್ಸಲ್ ಎನರ್ಜಿಯನ್ನ ಪಡೆದು ಸಕಾರಾತ್ಮಕವಾಗಿ ತನ್ನನ್ನು ತಾನು ರೂಪಿಸಿಕೊಳ್ಳಲು ಹಲವಾರು ಪ್ರಯತ್ನಗಳನ್ನು ಮಾಡ್ತಾರೆ. ಯಾವಾಗ ಹಲವಾರು ಪ್ರಯತ್ನಗಳನ್ನು ಮಾಡ್ತಾರೆ, ಆ ಸಂದರ್ಭದಲ್ಲಿ ಅದು ಮನೆಗೆ ಬಂದಂತಹ ಪಕ್ಷದಲ್ಲಿ ಹೆಚ್ಚು ಕೆಲಸ ಮಾಡೋದಿಲ್ಲ. ಬದಲಿಗೆ ಮನೆಯ ದೂಷಿತ ವಾತಾವರಣ ಏನಿರುತ್ತೆ ಆ ಎನರ್ಜಿಯನ್ನ ಹಾಳು ಮಾಡುತ್ತೆ. ಯಾವ ಮನುಷ್ಯ ಯಾರಿರ್ತಾನೆ ಆ ಮನುಷ್ಯನ ಸಕಾರಾತ್ಮಕ ಪಾಸಿಟಿವ್ ಎನರ್ಜಿ ಮನೆ ವಾತಾವರಣ ಸರಿ ಇಲ್ಲದಿದ್ರೆ ಮನೆಯಲ್ಲಿ ಹಾಳು ಮಾಡುತ್ತೆ. ಈ ಸಂದರ್ಭದಲ್ಲಿ ಆ ಯೂನಿವರ್ಸಲ್ ಎನರ್ಜಿಯನ್ನ ನೀವೇನ್ ಪಡ್ಕೊಂಡಿರ್ತಾರೆ ಅದನ್ನ ಉಳಿಸ್ಕೊಳ್ಳೋದು ಹೇಗೆ? ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಎನರ್ಜಿ ಕೂಡ ಉಳಿಬೇಕು ಮತ್ತು ಮನೆಯಲ್ಲೂ ಕೂಡ ಎನರ್ಜಿ ಬರ್ತಾ ಇರ್ಬೇಕು. ಯೂನಿವರ್ಸಲ್ ಎನರ್ಜಿ ವಿತೌಟ್ ಶ್ರಮ, ಯಾವುದೇ ಶ್ರಮ ಇಲ್ಲದೆ ಆ ಯೂನಿವರ್ಸಲ್ ಎನರ್ಜಿಯನ್ನ ಸೆಳೀತಕ್ಕಂಥದ್ದಾಗಬೇಕು. ಆ ರೀತಿಯ ವಸ್ತುಗಳನ್ನ ಏನಿಡ್ಬೋದು? ಉದಾಹರಣೆಗೆ ಯಾವುದು ಸಸ್ಯಕಾಶಿ, ಹಸಿರು ಗಿಡಗಳು. ಈ ಹಸಿರು ಗಿಡಗಳನ್ನ ನೀವು ಇಡೋದ್ರಿಂದ ಅದಕ್ಕೆ ಮನಿ ಪ್ಲಾಂಟ್ ಆಗಿರ್ಬೋದು, ಹಾಗೆ ಬಿದಿರಿನ ರೀತಿಯಾಗಿ ದೋಷ ನಿವಾರಣೆಗೆ ಇರ್ತಕ್ಕಂಥ ಗಿಡ ಆಗಿರ್ಬೋದು, ಹೂಗಳನ್ನು ಬಿಡ್ತಕ್ಕಂಥ, ಅದರಲ್ಲಿ ವಿಶೇಷವಾಗಿ ಸುಗಂಧವನ್ನು ಸೂಸುವ ಗಿಡಗಳು. ಹಂಗಂತ ಸಂಪಿಗೆ ಗಿಡ ತಂದು ಹಾಕೋಬಿಟ್ಟಿರ ಎಲ್ಲಾರು. ಯಾವ ಹೂವುಗಳು ಅರಳಿದ್ದಾರೆ, ವಿಶೇಷವಾಗಿ ತಗೊಂಡು ಮಲ್ಲಿಗೆ ಹೂವು ಅರಳಿದ್ರೆ ಏನ್ ವಾತಾವರಣ ಚೆನ್ನಾಗಿರುತ್ತೆ. ಸಕಾರಾತ್ಮಕ ವಾತಾವರಣವನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಹಸಿರು ಗಿಡಗಳು ಮಸ್ಟ್ ಅಂಡ್ should ಅವಶ್ಯವಾಗಿ ಆ ಒಂದು ಗಿಡಗಳನ್ನ ನೀವು ನೆಡೋದ್ರಿಂದ ಅಥವಾ ಮನೆಯಲ್ಲಿ ಬೆಳೆಸೋದ್ರಿಂದ, ಪಾಟ್ಗಳಲ್ಲಾದ್ರೂ ಕೂಡ ಇಟ್ಟು ನೀವು ಅದರ ಪೋಷಣೆಯನ್ನ ನೀವು ಮಾಡೋದ್ರಿಂದ ಯೂನಿವರ್ಸಲ್ ಎನರ್ಜಿಯನ್ನ ಸೆಳೆಯುತ್ತದೆ. ನೀವು ಬೇಕಾದ್ರೆ ಕೆಲಸ ಕಾರ್ಯ ಮಾಡ್ತಾ ಇರ್ಬೋದು, ಅದರ ಕೆಲಸ ಏನು? ಕೆಲಸ ಆ ಸಕಾರಾತ್ಮಕ ಎನರ್ಜಿಯನ್ನ ಹೀರ್ಕೊಳ್ತಕ್ಕಂಥದ್ದು ಅದನ್ನ ಮತ್ತು ಮನೆಯಾದ್ಯಂತ. ಏಕೆಂದ್ರೆ ಅವು ವಾಯುವನ್ನು ಬಿಡುಗಡೆ ಮಾಡ್ತಾವೆ, ಆಮ್ಲಜನಕ ಬಿಡುಗಡೆ ಮಾಡಿ ಕಾರ್ಬನ್ ಡೈಆಕ್ಸೈಡ್ ಸ್ವೀಕಾರ ಮಾಡ್ತಾವೆ. ಹೀಗೆ ಯೂನಿವರ್ಸಲ್ ಎನರ್ಜಿ ಅದರಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಗೋಧೋಳಿ ಮುಹೂರ್ತದಲ್ಲಿ ವಿಶೇಷವಾಗಿ ನೀವು ನಿಮ್ಮ ದೇಹವನ್ನ ಆ ಯೂನಿವರ್ಸಲ್ ಎನರ್ಜಿ ಜೊತೆ ಹಿಡ್ದಿದ್ರು ಅಥವಾ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ನೀವು ಮಾಡದೇ ಇದ್ರು ನಿಮ್ಮ ಎನರ್ಜಿಯನ್ನ ಡೆವಲಪ್ ಮಾಡ್ಕೊಳ್ಳಿಕ್ಕೆ, ಸಕಾರಾತ್ಮಕ ಮಾಡ್ಕೊಳ್ಳಿಕ್ಕೆ ಆದಾಗ್ಯೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಕೆಲಸನ ಆ ಗಿಡಗಳು ಮಾಡ್ತಾ. ವಿಶೇಷವಾಗಿ ವಾಸ್ತು ಸಹಕಾರ ಆಗ್ತಕ್ಕಂತಹ ಗಿಡಗಳು ಮಾರ್ಕೆಟಲ್ಲಿ ಬೇಕಾದಷ್ಟು ಸಿಗುತ್ತೆ. ಅದ್ರ ಬಗ್ಗೆ ಅರಿವಿರ್ಬೇಕು ನಿಮ್ಗಷ್ಟೇ. ಸ್ವಲ್ಪ ಹುಡುಕಿ ಸರ್ಚ್ ಮಾಡಿ ಗೂಗಲಲ್ಲಿ ಅಂತ ಸಕಾರಾತ್ಮಕ ಗಿಡಗಳನ್ನ, ಹಸಿರಿನಿಂದ ಕೂಡಿರ್ತಕ್ಕಂಥ ಗಿಡಗಳ ನೀವು ಪೋಷಣೆಯನ್ನು ಮಾಡ್ಕೊಂಡು ಮನೆಯಲ್ಲಿ ಬೆಳೆಸೋದ್ರಿಂದ ಅಥವಾ ಇಡೋದ್ರಿಂದ, ಪಾಟ್ಗಳಲ್ಲಿ ಇಟ್ಟು ಪೋಷಣೆ ಮಾಡೋದ್ರಿಂದ ಅದು ಯೂನಿವರ್ಸಲ್ ಎನರ್ಜಿಯನ್ನ ಸೆಳೆಯುತ್ತೆ, ಎಳೆಯುತ್ತೆ, ಹೀರ್ಕೊಳ್ಳುತ್ತೆ. ಹೇಗೆ ಈ ಒಂದು ಸ್ಫಟಿಕಮಣಿ ಆಗಿರ್ಬೋದು, ಹಾಗೆ ಗೋಮತಿ ಚಕ್ರ ಆಗಿರ್ಬೋದು, ಹಾಗೆ ಪಿರಾಮಿಡ್ಗಳಾಗಿರ್ಬೋದು, ಇವುಗಳನ್ನ ಇಡೋದ್ರಿಂದ ಏನಾಗುತ್ತೆ, ಎನರ್ಜಿಯನ್ನ ಸೆಳೆಯುತ್ತೆ. ಆದ್ರೆ ನೀವು ಇಡ್ತಕ್ಕಂಥ ಜಾಗಗಳು ಕರೆಕ್ಟ್ ಇರ್ಬೇಕು. ಮನೆಯಲ್ಲಿ ಎಲ್ಲಿ ಬೇಕೋ ತಗೊಂಡೋಗಿ ಒಂದ್ ಕಡೆ ಇಟ್ಬಿಡೋದಲ್ಲ. ವಿಶೇಷವಾಗಿ ಆ ಆಕಾಶದ ಒಂದು ಸಂಪರ್ಕ ಏನ್ ಸಿಗುತ್ತೆ, ಆಕಾಶದ ಸಂಪರ್ಕ ನೇರವಾಗಿ ನಿಮ್ಮ ಮನೆಗಳಿಗೆ, ಆ ಜಾಗದಲ್ಲಿ ವಿಶೇಷವಾಗಿ ಇದನ್ನ ಇಡಬೇಕು. ಹರಳುಗಳು, ಹರಳುಗಳನ್ನ ಇಡ್ಬೋದು. ನಾವು ಉಂಗುರದ ರೂಪದಲ್ಲಿ ನವಗ್ರಹಗಳ ಆ ಸಂಬ ನವಗ್ರಹಗಳಿಗೆ ಸಂಬಂಧಪಟ್ಟಂತ ಉಂಗುರಗಳನ್ನು ಧಾರಣೆ ಮಾಡ್ತೀವಲ್ವಾ, ಆ ರೀತಿಯಾದಂಥ ಹರಳು ಸಿಕ್ಕಿದ್ರು ಕೂಡ ಆ ಹರಳು ತುಂಬಾ ವಿಶೇಷವಾದಂಥ ಎನರ್ಜಿಯನ್ನ ಸೆಳೀತಾ. ಹಾಗೆ ಒಂದು ಗಾಜಿನ ಪಾತ್ರೆಯಲ್ಲಿ ನೀರನ್ನಿಟ್ಟು ಆ ನೀರಿಗೆ ಮಲ್ಲಿಗೆ ಹಾಕಿ ನಂತರ ಅದ್ರ ಮೇಲೆ ಏನಾದ್ರೂ ನಿಮ್ಗೆ ಸಾಧ್ಯವಾದ್ರೆ ಒಂದು ದೀಪ ಬೆಳಗೋದ್ರಿಂದ, ದೊಡ್ಡ ಎಲೆ ತಾವರೆ ಎಲೆ ಆ ರೀತಿಯಾಗಿರುತ್ತೆ, ಅದ್ರ ಮೇಲೆ ದೀಪ ಬೆಳಗೋದು, ಒಂದು ನಿಂಬೆಹಣ್ಣಿನ ದೀಪ ಕೂಡ ನೀವು ಬೆಳಗ್ಬೋದು. ಅದು ನಿಲ್ಲೋದಿಲ್ಲ ಅಂದ್ರೆ ನೀರಿನ ಬಾಕ್ಸ್ ಇತ್ಯಾದಿ ಇದ್ರ ಬಗ್ಗೆ ನೋಡ್ಕೊಳ್ಳಿ. ಮಧ್ಯದಲ್ಲಿ ಒಂದು ಮೇಣದ ಬತ್ತಿ ಇಡ್ತಕ್ಕಂತಹ ಯಾವ್ದಾದ್ರು ಒಂದು ವ್ಯವಸ್ಥೆ ಇದ್ರೆ ಆ ಥರ ಸಿಗ್ತಾವ ಮಾರ್ಕೆಟ್ಗಳಲ್ಲಿ. ಅದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ, ಅದಲ್ಲದೆ ಬೇರೆ ಬೇರೆ ದೀಪಗಳನ್ನು ಕೂಡ ನೀವು ಬೆಳಗಿಸೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ, ಆದ್ರೆ ನಿಮಗೆ ಗಮನ ಇರಲಿ, ದೀಪ ಬೆಳಗಿಸಿ ಎಲ್ಲ ಮುಚ್ಚಿಡುವುದಲ್ಲ, ದೀಪ ಬೆಳಗಿಸಿ ಆ ಯೂನಿವರ್ಸಲ್ ಎನರ್ಜಿ ಕಿಟಕಿ ಮೇಲೆ ಇಟ್ಟಿರ್ಬೋದು, ಬಾಗ್ಲಲ್ಲಿ ಇಡ್ಬೋದು, ಮುಂದೆ ಬಾಗ್ಲು ಮುಂದ್ಗಡೆ ಇರ್ಬೋದು, ಅಥವಾ ಬಾಗ್ಲು ನೇರವಾಗಿ ಇರ್ತಕ್ಕಂಥ ಜಾಗದಲ್ಲಿ ಈ ಒಂದು ದೀಪಗಳನ್ನ ನೀನು ನೀವು ಬೆಳ ಬೆಳಗಿಸೋದ್ರಿಂದ ಏನಾಗುತ್ತೆ, ಯೂನಿವರ್ಸಲ್ ಎನರ್ಜಿ. ಈಗ ಬಾಗಿಲ ಹೊಸ್ತಿಲು ಅದನ್ನು ಒರೆಸಿ ಕುಂಕುಮ ವಿಭೂ ವಿಭೂತಿ ಕುಂಕುಮ ಇಡ್ತಕ್ಕಂಥದ್ದು, ರಂಗೋಲಿ ಬಿಡಿಸ್ತಕ್ಕಂಥದ್ದು, ಹೂವನ್ನ ಇಡ್ತಕ್ಕಂಥದ್ದು ಮತ್ತು ಪೂಜೆಯನ್ನ ನೀವು ಮಾಡಿದ್ರೆ, ಜೊತೆಗೆ ದೀಪವನ್ನು ಕೂಡ ನೀವು ಬೆಳಗಿದ್ರೆ ಯೂನಿವರ್ಸಲ್ ಎನರ್ಜಿ ಅದು ಸ್ವೀಕಾರವನ್ನು ಮಾಡಿಕೊಂಡು ಬೆಳಕಿನ ರೂಪದಲ್ಲಿ ಇಡೀ ಮನೆಯಾದ್ಯಂತ ಹರಡುತ್ತೆ. ನೀವು ಹೊರಗಡೆ ಪಡ್ಕೊಂಡ್ರು ಪಡ್ಕೊಳ್ದೇ ಇದ್ರೂ ಕೂಡ ಅದು ಆಟೋಮೆಟಿಕ್ ಆಗಿ ನಿಮ್ಮನ್ನು ಆರೋಗ್ಯಪೂರ್ಣವಾಗಿ ಇಡೋದಕ್ಕೆ ಕಾರಣ ಆಗುತ್ತೆ. ಮನಸ್ಸು ಶಾಂತವಾಗಿರುತ್ತೆ, ಮನೆಯಲ್ಲಿ ಸಂತೋಷ, ಹೊಂದಾಣಿಕೆ, ಬಾಂಧವ್ಯ ಮತ್ತು ಕೆಲಸ ಕಾರ್ಯಗಳಲ್ಲಿ ಮನಸ್ಥಿತಿ ಇರ್ತಕ್ಕಂಥದ್ದು, ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗತ್ತೆ, ಮನೆ ವಾತಾವರಣ ಶುದ್ಧವಾಗಿರುತ್ತೆ, ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ. ಈ ಸಸ್ಯಕಾಶಿನೂ ಬೆಳೆಸ್ಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿ ಸಾಧ್ಯವಾದ್ರೆ ಹಸಿರು ಗಿಡ ಯೋಗ್ಯವಾದದ್ದು, ಏಕೆಂದ್ರೆ ಅದು ವಾಯುವನ್ನೇನ್ ಬಿಡುಗಡೆ ಮಾಡುತ್ತೆ, ಅದು ಹೆಚ್ಚು ಸಕಾರಾತ್ಮಕ ಎನರ್ಜಿಯನ್ನ ಹೀರ್ಕೊಳ್ತಕ್ಕಂಥ ಕಾರ್ಯ ಆಗುತ್ತೆ. ಹಾಗಾಗಿ ಆ ಎನರ್ಜಿ ನಿಮ್ಗೆ ಇದ್ದಂಥ ಪಕ್ಷದಲ್ಲಿ ಆಟೋಮೆಟಿಕ್ ಆಗಿ ನೀವು ಶ್ರಮ ಇಲ್ಲದೆ ದೇಹದ ಒಂದು ಸಕಾರಾತ್ಮಕ ಸ್ಥಿತಿಯನ್ನ ನಿರ್ಮಾಣ ಮಾಡ್ಕೋಬಹುದು, ಮನಸ್ಸಿನ ಸಕಾರಾತ್ಮಕ ಸ್ಥಿತಿಯನ್ನ ನೀವು ನಿರ್ಮಾಣ ಮಾಡ್ಕೋಬಹುದು. ಅಂತ ಸಂದರ್ಭದಲ್ಲಿ ದುಷ್ಟ ಶಕ್ತಿ ಅಥವಾ ದುಷ್ಟ ಆ ಹಾನಿಕಾರಕ ಬೇರೆ ಏನಿರುತ್ತೆ ಅದು ನಿಮ್ಮ ಮನೆ ಜನರು ಅಷ್ಟೇ ನಿಮ್ಮ ಮನೆಗೆ ಪ್ರವೇಶ ಮಾಡ್ಲಿಕ್ಕೆ ಆಗೋದಿಲ್ಲ, ನಿಮ್ಮ ಜೊತೆ ಯಾವುದೇ ಸಂಬಂಧ ಸಂಪರ್ಕ ಹೊಂದಲಿಕ್ಕೂ ಆಗೋದಿಲ್ಲ, ಸ ನೆಗೆಟಿವಿಟಿ ಇರ್ತಕ್ಕಂಥವ್ರು.
ಸಕಾರಾತ್ಮಕ ಎನರ್ಜಿ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ತದ್ವಿರುದ್ಧ ಯಾವುದು ನೆಗೆಟಿವಿಟಿ ಇದೆ ಅದು ಸೆಳೆಯೋದಿಲ್ಲ, ಅದನ್ನ ಮನೆ ವಾತಾವರಣಕ್ಕೆ ಆಗೋದಿಲ್ಲ, ಹೇಗಾದ್ರೂ ಕೂಡ ಡಿಸ್ಕನೆಕ್ಟ್ ಮಾಡಿಬಿಡ್ತಾರೆ. ಸಕಾರಾತ್ಮಕ ಎನರ್ಜಿ ಇದ್ದಂಥ ಪಕ್ಷದಲ್ಲಿ ದೈವಿಕ ಒಂದು ವಾಸ ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ನೀವು ಮೂರ್ತಿಗಳ ರೂಪದಲ್ಲಿ ಯಾವುದು ಅಯಸ್ಕಾಂತ ನೀವು ತಗೊಳ್ಳಿ, ಕಬ್ಬಣವನ್ನ ಹೇಗೆ ಸೆಳೆಯುತ್ತೆ, ಹಾಗೆಯೇ ತಾಮ್ರ ದಾ ಅನ್ಯ ಧಾತುಗಳೇನಿರ್ತಾವೆ ಆ ಧಾತುಗಳ ಒಂದು ಆಕೃತಿಗಳನ್ನ ಇಟ್ಟದ ಪೂಜೆ ಮಾಡೋದಾದ್ರೂ ಸರಿ, ಇಲ್ಲದಿದ್ದಂತಹ ಪಕ್ಷದಲ್ಲಿ ದೇವರ ರೂಪದಲ್ಲಂತೂ ಇಡಬೇಡಿ, ಬೇರೆ ಯಾವ್ದಾದ್ರು ಒಂದು ರೂಪದಲ್ಲಿ ಆ ಧಾತುಗಳನ್ನ ನೀವು ಮನೆಯಲ್ಲಿ ಇಡೋದ್ರಿಂದ ಅದು ನೇರವಾಗಿ ಬಾಗಿಲಿಗೆ ಸಂಬಂಧಪಟ್ಟ ಶೋಕೇಶ್ ನೀವು ಮಾಡಿಸಿದ್ರೆ, ಕಿಟಕಿಗಳೇನ ಡೆಕೋರೇಟಿಂದ ಏನಾದ್ರೂ ನೀವು ಮಾಡಿಸ್ಕೊಂಡಿದ್ರೆ ಅದ್ರ ಮೇಲೆ ಇಡೋದ್ರಿಂದನೂ ಕೂಡ ಆ ಒಂದು ಸೆಳೆತ ಆಗುತ್ತೆ. ಯಾವುದು ಸಕಾರಾತ್ಮಕ ಎನರ್ಜಿ ಸೆಳೆತ, ಮ್ಯಾಚಿಂಗ್ ಮ್ಯಾಚಿಂಗ್. ಯಾವಾಗ ಸಕಾರಾತ್ಮಕ ಎನರ್ಜಿಗಳು ನಿಮ್ಮ ಮನೆಯಲ್ಲಿ ಕಿರಣಗಳ ರೂಪದಲ್ಲಿ, ಯಾಕೆಂದ್ರೆ ಸೂರ್ಯದೇವನ ಬೆಳಕೆ ಬಂದೇ ಬರುತ್ತೆ, ಆ ಬೆಳಕಿಗೆ ಮಿಶ್ರಣ ಆಗ್ತಾವೆ, ನಿಮ್ಮ ಮನೆಯಲ್ಲಿ ಸಂಚಾರ ಮಾಡ್ತಕ್ಕಂಥ ವಾಯುವಿಗೆ ಮಿಶ್ರಣ ಆಗುತ್ತೆ, ಅದು ಔಷಧಿ, ದಿವ್ಯ ಔಷಧಿ ಇದು. ಹಾಗಾಗಿ ಸಕಾರಾತ್ಮಕ ಎನರ್ಜಿಯನ್ನ ಹೀರ್ಕೊಂಡು ಅದನ್ನ ಮನೆಯಾದ್ಯಂತ ಹರಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಹೀಗೆ ಯೂನಿವರ್ಸಲ್ ಎನರ್ಜಿಯನ್ನು ಪಡೆತಕ್ಕಂಥ ವಿಧಾನಕ್ಕೆ ಗಿಡಗಳು, ಆ ವಿಶೇಷವಾದಂತಹ ಹರಳುಗಳು, ವಿಶೇಷವಾದಂತಹ ಈ ಒಂದು ಶಾಸ್ತ್ರ ನಿಮಿತ್ತವಾಗಿರ್ತಕ್ಕಂಥ ವಸ್ತುಗಳು, ಈ ಪಿರಮಿಡ್ ಆಗಿರ್ಬೋದು, ಗೋಮತಿ ಚಕ್ರದಲ್ಲೂ ಕೂಡ ಪಿರಮಿಡ್ ಬರುತ್ತೆ, ಅದನ್ನ ಇಡ್ತಕ್ಕಂಥದ್ದು. ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಗೋಧೂಳಿ ಮುಹೂರ್ತದಲ್ಲಿ ದೀಪಗಳನ್ನ ಬೆಳಗಿಸ್ತಕ್ಕಂಥದ್ದು. ಯಾವಾಗ ನೀವು ಹೆಚ್ಚು ದೀಪಗಳನ್ನ ಬೆಳಗಿಸ್ತೀರಾ ಆ ಹೆಚ್ಚು ಎನರ್ಜಿ ಕ್ರಿಯೇಟ್ ಆಗಿ ಮನೆಯಾದ್ಯಂತ ಇರುತ್ತೆ. ಇದನ್ನ ಬೇಕಾದ್ರೆ ನೀವು ಒಂದು ತಿಂಗಳು ಆಚರಣೆ ಮಾಡಿ ನೋಡಿ, ಮನೆ ಪರಿಸ್ಥಿತಿ ಎಷ್ಟು ಮಟ್ಟಿಗೆ ಚೇಂಜ್ ಆಗುತ್ತೆ ನೀವು ಗಮನಿಸಬಹುದು. ಒಟ್ಟಾರೆಯಾಗಿ ಯೂನಿವರ್ಸಲ್ ಎನರ್ಜಿ ಸಕಾರಾತ್ಮಕ ಶಕ್ತಿ, ಎಲ್ಲಿ ಸಕಾರಾತ್ಮಕತೆ ಇರುತ್ತೆ ಆ ಕಡೆನೇ ಸಂಗ್ರಹ ಆಗುತ್ತೆ. ಅದಕ್ಕೆ ಮ್ಯಾಚಿಂಗ್ ಆಗ್ಬೇಕು. ಅದಕ್ಕೋಸ್ಕರ ಆ ಸಂಗ್ರಹ ಆಗ್ತಕ್ಕಂಥ ವಿಷಯಗಳಲ್ಲಿ ವಿಶೇಷವಾಗಿ ಹಸಿರು, ನಂತರದಲ್ಲಿ ಜ್ಯೋತಿ ಬೆಳಕು, ನಂತರದಲ್ಲಿ ಅನ್ಯ ಧಾತುಗಳ ಬಗ್ಗೆ ನಾನೇನು ಹೇಳಿದೆ ಮನೆಗೆ ಸಂಬಂಧಪಟ್ಟಂತೆ, ಆ ಒಂದು ವಸ್ತುಗಳನ್ನ ನೀವು ಇಡೋದ್ರಿಂದಾನು ನಿಮ್ಮ ಅಧಿಕ ಶ್ರಮ ಇಲ್ಲದೆ ನಿಮ್ಮ ನಿಮ್ಮ ದೇಹದ ವಾತಾವರಣನ ಅಲ್ಲ, ಜೊತೆಗೆ ಮನೆ ವಾತಾವರಣನೂ ಕೂಡ ಸಕಾರಾತ್ಮಕವಾಗಿರಿಸ್ಬೋದು. ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಾನೇ ಇರುತ್ತೆ. ಎಲ್ಲಿ ನೀರಿನ ಚಿಲುಮೆ ಬರ್ತಾನೆ ಇರುತ್ತೆ ಅಲ್ಲಿ ಬೆಂಕಿ ಉತ್ಪನ್ನವಾಗುತ್ತೇನು ಅಲ್ವಾ? ನೀರಿನ ಚಿಲುಮೆ ಇದ್ದಂತಹ ಪಕ್ಷದಲ್ಲಿ ಬೆಂಕಿ ಉತ್ಪನ್ನ ಆಗೋದಿಲ್ಲ. ಹಾಗೆ ಸಕಾರಾತ್ಮಕ ಎನರ್ಜಿ ನಿಮ್ಮ ಮನೆಗಳಾದ್ಯಂತ ಸಾಕ್ತಾ ಇದ್ದಂತಹ ಪಕ್ಷದಲ್ಲಿ ನೆಗೆಟಿವ್ ಎನರ್ಜಿ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ, ವಾಸ್ತು ದೋಷಗಳುಂಟಾಗೋದಿಲ್ಲ, ಮನೆಯ ಜನರಲ್ಲಿ ಸಾಮರಸ್ಯ ಪ್ರೀತಿ ಎಂಬತಕ್ಕಂಥದ್ದಿರುತ್ತೆ. ಏಕೆಂದ್ರೆ ಶುದ್ಧ ಅಸ್ತಿತ್ವ, ಶಾಂತಿ, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಯೂನಿವರ್ಸ್ನ ಗುಣ. ಅದೇ ನಿಮ್ಮ ಮನೆಯಲ್ಲಿ ಹೆಚ್ಚು ಹೆಚ್ಚು ಪ್ರಖರವಾದ್ರೆ ಸಕಾರಾತ್ಮಕತೆ ಜೊತೆ ಜೊತೆಗೆ ಯೂನಿವರ್ಸಲ್ ಎನರ್ಜಿಯನ್ನ ನಾವೆಲ್ಲ ಇದನ್ನೆಲ್ಲ ಇಡ್ಲಿಕ್ಕಾಗೋದಿಲ್ಲ. ಹಾಗೆ ಮನೆ ಶುದ್ಧ ಮಾಡ್ಕೊಂಡು ಯಾವುದು ಆ ಧೂಳು ಹಿಡ್ದಿರೋದಿಲ್ಲ, ಯಾವುದು ಬಲೆ ಕಟ್ಟಿರೋದಿಲ್ಲ, ಬಲೆ ಕಟ್ಟಿರ್ತಾವೆ ಎಂಥ ವಸ್ತುಗಳಿರ್ತಾವಲ್ಲ ಆ ರೀತಿಯಾಗಿ ಮನೆಯಲ್ಲಿ ಸಂಗ್ರಹ ಮಾಡಬಾರ್ದು. ವೇಸ್ಟೇಜ್ ಇರ್ತಕ್ಕಂಥ ಕೋಣೆಗಳನ್ನ ನೀವು ನೋಡಿದ್ರೆ ಯಾವ್ದು ಬೇಡ ಅದೆಲ್ಲ ಹೋಗಿ ಅಲ್ಲಿ ಸೇರ್ಕೊಂಡಿರ್ತಾ. ನೀವು ಇಲ್ಲಿ ಕ್ಲೀನ್ ಮಾಡ್ಕೊಂಡ್ರು ಆ ಗೋಡೌನ್ ಆ ರೀತಿಯಾಗಿದ್ದಂಥ ಪಕ್ಷದಲ್ಲೂ ಅಲ್ಲೂ ಕೂಡ ಅಂತ ಸಮಸ್ಯೆಗಳಿರುತ್ತೆ. ಅದನ್ನು ಶುದ್ಧೀಕರಣದಿಂದ ಇರ್ತಕ್ಕಂಥದ್ದು ವಿಶೇಷವಾಗಿ ಮನೆಯನ್ನು ಅನುಕೂಲ. ಹಾಗೆ ಫ್ರೀಯಾಗಿ ಇಟ್ಟರೆ ಅದು ಪ್ರಯೋಜನ ಆಗೋದಿಲ್ಲ. ಮನೆಗೆ ಆ ರೀತಿಯಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಲು ಹಸಿರು ಕಾಶಿ, ಹಸಿರು ಗಿಡ, ವನಸಿರಿ, ಹಾಗೆ ದೀಪಗಳನ್ನ ನೀವು ಆ ಬೆಳಗ್ತಕ್ಕಂಥದ್ದು. ಜೊತೆಗೆ ಸಾಧ್ಯವಾದರೆ ನಾನು ಹೇಳಿದ್ನಲ್ಲ, ಸ್ಫಟಿಕ ಮಣಿ ಇತ್ಯಾದಿ ಮಣಿಗಳೇನು ಬರ್ತಾವೆ ಯಂತ್ರಗಳು, ಅವುಗಳನ್ನು ಇಡ್ಬೋದು. ನಮ್ಗೆ ಹಣಕಾಸಿನ ಅನುಕೂಲ ಅಂದ್ರೆ ನೋಡಿ, ಇಲ್ಲ ಅಂದ್ರೆ ಸರಳವಾದಂಥ ಮಾರ್ಗ ಜ್ಯೋತಿಯನ್ನು ಬೆಳಗಿಸ್ಬೋದು. ಅದು ಪ್ರಕಾಶತೆಯನ್ನ ಮನೆಗೆ ಹರಡುತ್ತೆ. ನಿಮ್ಮ ಮನೆಗೆ ಬರ್ತಕ್ಕಂಥ ಸೂರ್ಯದೇವನ ಬೆಳಕಿಗೂ ಮಿಕ್ಸ್ ಆಗುತ್ತೆ, ಶುದ್ಧ ವಾಯುವಿಗೂ ಮಿಕ್ಸ್ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ದೇಹ ಉಸಿರಾಡ್ತಕ್ಕಂಥದ್ದೇ ಅದು ಹೀರ್ಕೊಳ್ಳುತ್ತೆ, ವಾಯುವನ್ನ ಸ್ವೀಕರಿಸುತ್ತೆ. ಉಸಿರಾಡ್ತಾ ಇರ್ತಾರಲ್ವ, ಅದು ಸ್ವೀಕರಿಸುತ್ತೆ. ಆಗ ದೇಹದಲ್ಲಿ ಸಕಾರಾತ್ಮಕ ಲಕ್ಷಣಗಳು ಉಂಟಾದ್ರೆ ಜೀವನದಲ್ಲಿ ಕಾರ್ಯಗಳೆಲ್ಲ ಯಶಸ್ಸು. ನೀವು ಅಂದ್ಕೊಂಡ ಕಾರ್ಯ ಸಾಧನೆಯನ್ನ ಮಾಡ್ಬೋದು. ಸಕಾರಾತ್ಮಕತೆ, ದೋಷ, ಸಮಸ್ಯೆಗಳನ್ನ ದೂರೀಕರಿಸುತ್ತೆ. ಈ ಸಮಸ್ಯೆಗಳು ದೂರ ಆಗೋದು ಕೂಡ ಒಂದು ಗೆಲುವು ಪಡೆದಂತೆ. ಹಾಗೆಯೇ ಸಮಸ್ಯೆಗಳು ದೂರವನ್ನ ಇಟ್ಕೊಳ್ಳೋದು ಕೂಡ ಮನುಷ್ಯನ ಸಮಯವನ್ನು ಉಳಿಸ್ಕೊಂಡಂತೆ, ಯೋಗ್ಯ ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಂಪಾದನೆ ಮಾಡಿದಂತೆ. ಆ ಒಂದು ನೋವು ಬಾಧೆಗೆ ಯಾರು ಸಿಲುಕಿರ್ತಾರೆ ಅವರನ್ನು ನೋಡಿ ಅವ್ರು ಕೆಲಸ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ ಸರಿಯಾಗಿ, ಅವರು ಸುಮ್ಮನೆ ಆಯಸ್ ಕಳೆದೋಗ್ತಾ ಇರ್ತೈತೆ, ವ್ಯರ್ಥ ಆಗುತ್ತೆ. ಅದ್ರ ಬದಲಿಗೆ ನಿಮಗೆ ಆ ಒಂದು ಸಕಾರಾತ್ಮಕತೆ ಆಟೋಮೆಟಿಕ್ ಆಗಿ ಲಭ್ಯ ಆಗುತ್ತೆ. ದೂಷಿತ ವಾತಾವರಣ ನಿರ್ಮಾಣ ಆಗೋದಿಲ್ಲ, ಅನಾವಶ್ಯಕ ನಿಮ್ಮ ಆಯಸ್ಸು ಸಮಯ ಖರ್ಚಾಗೋದಿಲ್ಲ. ಸಕಾರಾತ್ಮಕ ಒಂದು ಅಲೆ ಎಂಬತಕ್ಕಂಥದ್ದೇನಿದೆ ನಿಮ್ಮ ಮನೆಯಲ್ಲಿ ಇರುತ್ತೆ. ಜೊತೆಗೆ ಪೂಜಾ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ. ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡೋದ್ರ ಜೊತೆಗೆ ಈ ವಸ್ತುಗಳನ್ನು ನೀವು ಅಶ್ ಇಡಬೇಕು. ಇಟ್ಟಂತ ಪಕ್ಷದಲ್ಲಿ ಸಕಾರಾತ್ಮಕತೆ ಲಭ್ಯ ಆಗುತ್ತೆ. ಅದರ ಜೊತೆ ಜೊತೆಗೆ ಮನೆಯಲ್ಲಿ ಅನ್ಯ ವಸ್ತುಗಳನ್ನು ಕೂಡ ರಾಶಿ ರಾಶಿ, ಪುಸ್ತಕನೋ ಆ ವಸ್ತುಗಳು, ಆಟಕ್ಕೆ ಏನೇನೋ ವಸ್ತುಗಳು ಏನೇನೇ ಇರ್ತಾವಲ್ವಾ ಮನೆಯ ಮೇಲೆ, ಅದೆಲ್ಲ ಸಂಗ್ರಹ ಮಾಡಬಾರ್ದು, ಮನೇಲಿ ಇಡಬಾರ್ದು. ಇದ್ರೆ ಯಾವ್ದು ಬೇಕು ಅದನ್ನ ಇಟ್ಕೊಂಡು ಬೇಡದನ್ನ ಅದು ವಿಲೆ ಮಾಡ್ತಕ್ಕಂಥದ್ದು ಸರಿ. ಹಾಗಾಗಿ ಯೂನಿವರ್ಸಲ್ ಎನರ್ಜಿ ಬಂದ್ರೆ ಅದನ್ನು ಉಳಿಸ್ಕೊಳ್ತಕ್ಕಂಥ ವಾತಾವರಣ, ಸಕಾರಾತ್ಮಕ ವಾತಾವರಣ ಅನ್ಯ ವಸ್ತುಗಳ ಜೊತೆಗೆ ಸಂಬಂಧಪಟ್ಟಂತೆ ನೀವು ಗಮನ ಹರಿಸ್ಬೇಕು. ಹೀಗೆ ಯೂನಿವರ್ಸಲ್ ಎನರ್ಜಿಯನ್ನ ನೀವು ಧ್ಯಾನ ಮಾಡದೆ, ಭಕ್ತಿ ಆಚರಣೆ ಮಾಡದೆ, ಆಕಾಶದಲ್ಲಿ ಆಕಾಶದ ಸ್ಥಿತಿಯಲ್ಲಿ ನೀವು ಕೂರ್ದೆ, ಅಂದ್ರೆ ಆಕಾಶಕ್ಕೆ ನೀವು ಆ ಮುಖ ಮಾಡಿ ನಿಮ್ಮನ್ನ ನೀವು ಆ ಗಮನಿಸಿ ಅಥವಾ ಒಂದು ಶಕ್ತಿಯನ್ನು ಹೀರ್ಕೊಳ್ತಕ್ಕಂಥ ವಿಧಾನಕ್ಕೆ ಕಾರ್ಯ ಮಾಡಿ, ಈ ರೀತಿಯಾಗಿ ಬೇರೆ ವಿಡಿಯೋಸ್ಗಳೆಲ್ಲ ಹೇಳಿದ್ದೇನೆ. ಅದನ್ನ ನೀವು ಆಚರಣೆ ಮಾಡದೇ ಇದ್ರೂ ಕೂಡ ಆಟೋಮೆಟಿಕ್ ಆಗಿ ಲಭ್ಯ ಆಗ್ತಾ ಇರುತ್ತೆ. ಜೊತೆಗೆ ಆ ಒಂದು ಆಚರಣೆಯನ್ನು ಮಾಡೋದ್ರಿಂದ ಏನು ಸೋನೆ ಪೆ ಸುಹಾಗ, ಅಂದ್ರೆ ಡಬಲ್ ಡಬಲ್ ಬೆನಿಫಿಟ್. ನಿಮ್ಮ ದೇಹ ಕೂಡ ಆರೋಗ್ಯಪೂರ್ಣವಾಗಿರುತ್ತೆ, ಮನಸ್ಸು ಚೆನ್ನಾಗಿರುತ್ತೆ, ಮನೆ ಚೆನ್ನಾಗಿರುತ್ತೆ. ಹ ಸಕಾರಾತ್ಮಕ ಎನರ್ಜಿ ಅಟ್ರಾಕ್ಷನ್ ಆಗುತ್ತೆ. ನೀವೇನಾದ್ರು ಮಂತ್ರ ಸಿದ್ಧಿ ಅಥವಾ ಯಾವ್ದಾದ್ರು ಒಂದು ಕಾರ್ಯಕ್ಕೆ ಏನಾದ್ರು ಮಾಡ್ತಾ ಇದ್ರೆ ದೈವಶಕ್ತಿ ಕೃಪೆ ಪ್ರಾಪ್ತಿ, ದೈವಶಕ್ತಿ ಆಗಮನ, ಇಂಥದ್ದೆಲ್ಲ ಸಕಾರಾತ್ಮಕವಾಗುತ್ತೆ. ತುಂಬಾ ಉಪಯುಕ್ತವಾಗಿರ್ತಕ್ಕಂಥದ್ದು.
ತುಂಬಾ ಸಕಾರಾತ್ಮಕ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಸರಳ ಮಾಧ್ಯಮ ಇದೆಲ್ಲ. ಈ ಆಚರಣೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಅದು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಬೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ವೆಹಿಕಲ್ಗೂ ಕೂಡ ಹಾಕ್ಬೋದು. ಹೊಸ ವೆಹಿಕಲ್ಗಳಾದ್ರೂ ಅವು ಪದೇ ಪದೇ ರಿಪೇರಿಗೆ ಬರೋದು, ಆಕ್ಸಿಡೆಂಟ್ ಆಗೋದು, ಅಥವಾ ಎಲ್ಲಾದ್ರೂ ಕೈ ಕೊಡೋದು, ಸಮಸ್ಯೆ ಉಂಟು ಮಾಡೋದು, ಇಂಥದ್ದೆಲ್ಲ ಇದ್ರೆ ಎನರ್ಜಿಗಳ ಕಾಟ ಇರುತ್ತೆ. ಅದಕ್ಕೂ ಕೂಡ ನೀವು ಬೇಕು ಅಂದಾಗ ಒಂದಿನ, ಎರಡು ದಿನ, ಮೂರು ದಿನ ಮುಂಚೆ ಆ ಧೂಪದ ಪೌಡರ್ನ ನೀವು ಇಟ್ಕೊಳ್ಳೋದ್ರಿಂದ ಆ ಥರದ ಸಮಸ್ಯೆಗಳು ಬರೋದಿಲ್ಲ. ಎನರ್ಜಿ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಕೂತ್ಕೊಂಡು ಏನೇನು ಸಮಸ್ಯೆ ಮಾಡ್ತಾ ಇರ್ತಾರೆ, ಅಂತ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ವ್ಯವಹಾರಗಳು ಹಾಳಾಗಿದ್ರೆ, ಸಮಸ್ಯೆಗಳಾಗಿದ್ರೆ ಅಂತ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೋಬಹುದು. ಆ ಥರ ನಮ್ಗೆ ಏನು ಹಾಳಾಗಿಲ್ಲ, ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಚೆನ್ನಾಗೋದಕ್ಕೂ ಕೂಡ ಇದನ್ನ ಬಳಸ್ಕೋಬಹುದು. ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ಹಾಗೆ ಒಂದು ಪಾಸಿಟಿವ್ ವಾಯುವಿನ ಅಲೆ ನಿಮ್ಮ ಮನೆಯಾದ್ಯಂತ ಇರುತ್ತೆ. ಯಾವುದು ಹಣದ ಆಕರ್ಷಣೆಗೋಸ್ಕರ ಇದನ್ನ ಬಳಸ್ಬೇಕಷ್ಟೇ. ಎಷ್ಟೋ ಜನ ತಗೋತಾರೆ, ಅವ್ರನ್ನ ಅದು ಬಳಕೆ ಮಾಡ್ಕೊಳ್ಳಲ್ಲ ಕರೆಕ್ಟಾಗಿ. ಹಾ ಸರಿಯಾಗಿ ಬಳಕೆ ಮಾಡ್ಕೊಂಡವ್ರಿಗೆ ಬೆನಿಫಿಟ್ ಆಗಿದೆ ಸಾಕಷ್ಟು. ನಿಂತೋಗಿರೋ ವ್ಯವಹಾರ ಎಲ್ಲ ಆಗಿದ್ದಾರೆ, ಹಣ ಚೆನ್ನಾಗಿ ಆಗ್ತಾ ಇದೆ. ಆ ಅವ್ರಿಗೆ ಏನಪ್ಪ ಮಾಡೋದು ಎಂತಕ್ಕಂಥ ಭ್ರಾಂತಿಯಲ್ಲಿ ಇದ್ದವ್ರಿಗೆ ಇನ್ನೂ ಅನುಕೂಲಗಳು ಲಭ್ಯ ಆಗಿ ಹೊಸ ಹೊಸ ವ್ಯವಹಾರಗಳು ಆ ರೀತಿಯಾಗಿ ಅನುಕೂಲ ಇದೆ. ಕ್ರಮಬದ್ಧವಾಗಿ ಅವಶ್ಯವಾಗಿ ಇದನ್ನು ಬಳಸ್ಬೇಕು. ಬಳಸದೆ ಹಾಗೇನೆ ಮನೇಲಿ ತಗೊಂಡೋಗಿ ಇಟ್ಕೊಂಡ್ರೆ ಅದು ಪ್ರಯೋಜನ ಆಗೋದಿಲ್ಲ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.